ಮೇಡಮ್ ಅವರು ನನಗೆ ಹತ್ತೊಂಬತ್ತು ವರ್ಷಗಳಿಂದ ಚಿರಪರಿಚಿತರು. ಮೈಸೂರು ಆಕಾಶವಾಣಿ, ಬೆಂಗಳೂರು ಆಕಾಶವಾಣಿಯಲ್ಲಿ ನಾನು ಸೇರ್ಕೊಂಡು ಮೈಸೂರು ಆಕಾಶವಾಣಿಗೆ ಬಂದಾಗ ಮೈಸ್ ಅಲ್ಲಿ ನಿರ್ದೇಶಕರಾಗಿ ಇದ್ದಂಥವರು, ನನ್ನನ್ನ ಮಗನ ಹಾಗೆ ಪೊರೆದಂಥವರು, ಮಾಡಿದ ತಪ್ಪುಗಳನ್ನೆಲ್ಲ ಹೊಟ್ಟೆ ಒಳಗೆ ಹಾಕೊಂಡು ಕ್ಷಮಿಸ್ತಾ ನನ್ನನ್ನ ಬೆಳೆಸಿದ್ರು. ತಾಯ್ತನ ಅನ್ನುವಂಥದ್ದು ಅವರ ಒಳಗಡೆನೆ ಇದ್ದದ್ರಿಂದ ನಮ್ಮಂತ ಮಕ್ಕಳನ್ನ ಕಂಡಾಗ ಸಹಜವಾಗಿಯೇ ಪ್ರೀತಿ, ಅಂತಃಕರಣ ಎಲ್ಲವೂ ಕೂಡ ಹುಟ್ಟುವಂಥದ್ದು ಸಹಜವಾಗಿರುತ್ತೆ. ಅಂಥದ್ರಲ್ಲಿ ನಾ ಈ ಈ- ಈ ಒಂದು ಹಂತದಲ್ಲಿ ಈ ಈ- ಈ ಒಂದು ವೇದಿಕೆಯಲ್ಲಿ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೇನೆ ಅಂತಂದ್ರೆ ಮೇಡಮ್ ಅವರ ಪ್ರೇರಣೆನೂ ಕೂಡ ಮುಖ್ಯ ಅಂತ ನಾನು ಭಾವಿಸ್ತೇನೆ. ಆ ನಾವು ಮಾಡ್ತಾ ಇದ್ದಂತಹ ಎಲ್ಲ ಲೈವ್ ಕಾರ್ಯಕ್ರಮಗಳಿಗೆ ಮೇಡಮ್ ಅವರು ಒತ್ತಾಸೆಯಾಗಿ ನಿಂತಿದ್ರು. ಒಂದೇ ಒಂದು ಇನ್ಸಿಡೆಂಟ್ ಅನ್ನು ನಾನು ಹೇಳ್ತೇನೆ. ಇಲ್ಲಿ ನಮ್ಮ ಶಂಕರಪ್ಪ ಅವರು ಇದ್ದಾರೆ, ಹಿರಿಯ ಉದ್ಘೋಷಕರು. ಅವರ ಜೊತೆಯಲ್ಲಿ ವೀಕ್ಷಕ ವಿವರಣೆಗೆ ನನ್ನನ್ನ ಹಾಕ್ಬಿಟ್ರು ಎರಡ್ ಸಾವಿರದ ಹತ್ತನೆಯ ಇಸ್ವಿಯಲ್ಲಿ. ನಾನು ನಿರಾಕರಿಸಿದೆ. ಮೇಡಮ್, ನನಗೆ ಆಗೋದಿಲ್ಲ, ಬೇಡ, ಏ, ಇಂಥ ಅವಕಾಶ ಯಾರಿಗೆ ಸಿಗತ್ತೆ ವೀಕ್ಷಕ ವಿವರಣೆಯನ್ನ ಕೊಡುವಂಥದ್ದು ಆಕಾಶವಾಣಿಯಲ್ಲಿ ಅಂತ. ಯಾಕೆ ನಿರಾಕರಣೆ ನಿರಾಕರಿಸ್ತಾ ಇದ್ದೀರಿ, ಕಾರಣ ಹೇಳಿ ಅಂತೇಳಿ ಮೇಡಮ್ ಒತ್ತಾಯ ಮಾಡ. ಆವಾಗ ನಾನು ಹೇಳ್ದೆ, ಮೇಡಮ್ ನನ್ನ ತಂದೆಯವ್ರಿಗೆ ಆರೋಗ್ಯ ಇಲ್ಲ, ಕ್ಯಾನ್ಸರ್ ಆಗಿದೆ, ನಮ್ಮ ತಂದೆಯವರು ಆ ಉಳಿಯೋದೇ ಕಷ್ಟ ಅಂತ ಸ್ಥಿತಿನಲ್ಲಿದ್ದಾರೆ, ನಾನ್ ಮಾಡೋದಿಲ್ಲ ಮೇಡಮ್, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಂಡೆ. ಕ್ಷಮೆ ಯಾಕಪ್ಪ, ಏನಾಗಿದೆ? ತಕ್ಷಣ ಏನ್ ಮಾಡಿದ್ರು ಅಂತಂದ್ರೆ, ಬೆಂಗಳೂರಿನಲ್ಲಿರುವಂತಹ ಪದ್ಮ ಶ್ರೀ ಅವಾರ್ಡಿ ಆಗಿರುವಂತಹ ಗೋಪಿನಾಥ್ ಅವರ ಸಂಪರ್ಕಿಸಿ ನೀವು ಅವ್ರ ಬಳಿಯಲ್ಲಿ ತೋರಿಸಿ ನಿಮ್ ತಂದೆಯವ್ರನ್ನ ಅಂತೇಳಿ ಸಲಹೆ ಮಾಡಿ ಕಾರ್ ಕಳಿಸ್ಕೊಡ್ಲಪ್ಪ ಅಂತ ಕೇಳಿದ್ರು. ಕಾರ್ ಕಳಿಸ್ಕೊಡ್ಲಪ್ಪ, ವ್ಯವಸ್ಥೆ ಇದೆಯಾ, ಮಾಡ್ಕೊಡ್ಲಾ ಅಂತಂದ್ರು. ಈ ತರದ ಅಂತಃಕರಣಿಗಳನ್ನ ನಾನು ಹೇಗೆ ಮರೆಯೋದಕ್ಕೆ ಸಾಧ್ಯ? ನಮ್ ತಂದೆಯವರು ಉಳಿಲಿಲ್ಲ, ಅದು ಆ, ಅವರ ಅನಾರೋಗ್ಯ ತೀರಾ ಆ, ಇತ್ತು, ಉಳಿಲಿಲ್ಲ. ಆದ್ರೆ ಮುಂದಿನ ವರ್ಷ ಮೇಡಮ್ ಅವರು ಅವ್ರ ಚೇಂಬರ್ಗೆ ಕರೆದು ಕರೆದು ಈ ಬಾರಿ ನೀವು ವೀಕ್ಷಕ ವಿವರಣೆ ಕೊಡ್ಲೇಬೇಕು ಅನ್ನುವಂತಹ ತಾಕೀತನ್ನ ಮಾಡಿದ್ರು. ತಾಕೀತನ್ನ ನಾನು ಆಶೀರ್ವಾದ ಅಂತ ತಿಳ್ಕೊಂಡು ಆ ವರ್ಷ ಎರಡ್ ಸಾವಿರದ ಹನ್ನೊಂದು ನಾನು ವೀಕ್ಷಕ ವಿವರಣೆಗೆ ಹೋದಾಗ ವೀಕ್ಷಕ ವಿವರಣೆ ಮುಗಿದು ತರ್ಟಿ ಸೆಕೆಂಡ್ಸ್ ಕೂಡ ಆಗಿಲ್ಲ, ಬಹುಶಃ ಮೇಡಮ್ ಅವರು ಮೊಬೈಲ್ ಅನ್ನ ಕೈಲೇ ಹಿಡ್ಕೊಂಡಿದ್ರು ಅಂತ ಕಾಣಿಸುತ್ತೆ. ಉಮೇಶ್, ಸಾರ್ಥಕ ಆಯ್ತು ಅಂತಂದ್ರು. ಮತ್ತೆ ಅದು ಅವ್ರಿಗೆ ಸಾರ್ಥಕ ಆಯ್ತು ಅಂತ ಅನ್ನಿಸ್ತೆ ನನಗೂ. ಆದ್ರೆ ನನಗೆ ಸಾರ್ಥಕ ಭಾವ ಮೂಡ್ತು. ಮತ್ತೊಂದೇನು ಅಂತಂದ್ರೆ, ಅವರು ಆಕಾಶವಾಣಿಗೆ ಕರೆದು ನನ್ನನ್ನು ಒಪ್ಕೊಂಡ್ರು, ನೆಕ್ಸ್ಟ್ ಇಯರ್ ನಿಮ್ಮ ಜೊತೆ ನಾನು ಕಾಮೆಂಟ್ರಿಯನ್ನು ಕೊಡ್ತೇನೆ ಅಂತ ಹೇಳಿ. ಅದು ನನಗೆ ಅವರು ಹೇಳಿದಂತಹ ಆ ಮೆಚ್ಚುಗೆಯನ್ನು ನಾನು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅವರು ನನಗೆ ಬೊಯ್ದಿದ್ದಾರೆ ಕೂಡ, ಅದು ಕೂಡ ನಾನು ಮೆಚ್ಕೊಳ್ತೆ. ಬೆಳೆಸುವಂತ ಸಂದರ್ಭದಲ್ಲಿ ದಂಡನೆನೂ ಕೂಡ ಅತ್ಯಂತ ಮುಖ್ಯ ಆಗುತ್ತೆ. ಈ ದಂಡನೆ, ಪ್ರೀತಿ, ಮೆಚ್ಚುಗೆ ಇದೆಲ್ಲದರ ಜೊತೆ ಜೊತೆಯಲ್ಲೇನೆ ನಾವು ಈ ಹಂತಕ್ಕೆ ಬಂದು ನಿಂತಿದ್ದೇವೆ. ತುಂಬಾ ಧನ್ಯವಾದಗಳು ಮೇಡಮ್. ಆ ದೇವರು ತಮಗೆ ಆಯುರಾರೋಗ್ಯ ಎಲ್ಲವನ್ನ ಕೊಟ್ಟು ಕಾಪಾಡ್ಲಿ. ಮತ್ತಷ್ಟು ಅನುಭವದ ಸಂಕಥನಗಳು ಬರಬೇಕು ಅನ್ನುವಂಥದ್ದು ನನ್ನ ವೈಯಕ್ತಿಕ ಆಸೆ. ಧನ್ಯವಾದಗಳು.